ನಮಸ್ತೆ ಸ್ನೇಹಿತರೆ, ನಾನು ಸೌಮ್ಯ ಮಾತಾಡ್ತಿರೋದು. ನಾನು ಮೈಸೂರಿನ ಆಟೋ ಚಾಲಕಿ. ಕಳೆದ 17 ವರ್ಷಗಳಿಂದ ನಾನು ಆಟೋ ಡ್ರೈವ್ ಮಾಡಿಕೊಂಡು ಇವತ್ತು ನನ್ನ ಬದುಕನ್ನು ಕಟ್ಟಿಕೊಂಡಿರುವಂತಹ ವೃತ್ತಿ ನನ್ನ ಆಟೋ ಚಾಲನೆ. ಇವತ್ತು ನಮ್ಮ ತಳಿರು ಫೌಂಡೇಶನ್ ಅವರ ಜೊತೆಗೆ ರೋಟರಿ ಸೇರಿ, ರೋಟರಿ ಮೈಸೂರು ಕ್ಲಬ್ ಅವರು ಸೇರಿ ನಾವು ಮೈಸೂರಿನಲ್ಲಿ ತುಂಬಾ ಯಾರು ಕಷ್ಟದಲ್ಲಿ ಇರುವಂತಹ ಹೆಣ್ಣು ಮಕ್ಕಳಿಗೆ, ಅದರಲ್ಲೂ ಆಸಕ್ತಿ ಇರುವಂತಹ ಹೆಣ್ಣು ಮಕ್ಕಳು, ಅವರ ಬದುಕನ್ನು ಕಟ್ಕೋಬೇಕು ಅಂತ ಇರೋ ಹೆಣ್ಣು ಮಕ್ಕಳಿಗೆ ನಾವು ಆಟೋನ ಫ್ರೀಯಾಗಿ ಹೇಳ್ಕೊಡ್ಲಿಕ್ಕೆ ನಮ್ಮ ತಳಿರು ಫೌಂಡೇಶನ್ ಇವತ್ತು ಮುಂದೆ ಬಂದಿದೆ. ಅವರಿಗೆ ನಾವು ಸಹಕರಿಸ್ತಾ ಅವರು ಕೊಟ್ಟಿರುವಂತ ಒಂದು ಕಾನ್ಸೆಪ್ಟ್ ಏನಂದ್ರೆ ಚೆನ್ನಾಗಿದೆ. ಏನಂದ್ರೆ 100 ಹೆಣ್ಣು ಮಕ್ಕಳನ್ನ ನಾವು ಆಟೋ ಡ್ರೈವರ್ ಸ್ವಾವಲಂಬಿ ಸ್ತ್ರೀ ಅಂತ ಮಾಡಬೇಕು ಅಂತ ಇವತ್ತು ಹೊರಟಿದೆ. ಅದಕ್ಕೆ ನಾವು ಬೆಂಬಲವನ್ನ ನೀಡುತ್ತಾ ತಮ್ಮನ್ನ ಬದುಕನ್ನ ಕಟ್ಕೊಳ್ಳೋಕೆ ಮುಂದೆ ಬರಬೇಕು ಹೆಣ್ಮಕ್ಳು ಅಂತ ಕೇಳ್ಕೊಂತ, ಯಾರಿಗೆ ಆಸಕ್ತಿ ಇದೆ ಅಂತವರು ದಯವಿಟ್ಟು ನನ್ನ ನಂಬರ್ಗೆ ಸಂಪರ್ಕಿಸಿ. ನನ್ನ ನಂಬರು 9916289252. ಈ ನಂಬರ್ಗೆ ನನಗೆ ಕಾಲ್ ಮಾಡಿ. ನಾವು 100 ಹೆಣ್ಣು ಮಕ್ಕಳನ್ನ ಸ್ವಾವಲಂಬಿ ಸ್ತ್ರೀ ಅನ್ನೋ ತರ ಆಟೋ ಚಾಲನೆನ ಫ್ರೀಯಾಗಿ ಹೇಳ್ಕೊಡೋ ಇದನ್ನ ಇಟ್ಕೊಂಡು ಬಂದಿದ್ದೀವಿ ಗುರಿಯನ್ನ. ದಯವಿಟ್ಟು ನನ್ನ ನಂಬರ್ಗೆ ಸಂಪರ್ಕಿಸಿ. ಆಮೇಲೆ ನಾನು ಮಹಿಳಾ ಘಟಕದ, ಅಂದ್ರೆ ನಮ್ಮ ಪೀಸ್ ಆಟೋ ಸಂಘಟನೆ ಮಹಿಳಾ ಘಟಕದ ಮೈಸೂರು ಜಿಲ್ಲಾಧ್ಯಕ್ಷೆ. ದಯವಿಟ್ಟು ನೋಡಿ, ಯಾರು ಈ ವಿಡಿಯೋನ ನೋಡ್ತೀರಾ, ಗಂಡ್ಮಕ್ಳಾಗಿರ್ಲಿ ಹೆಣ್ಮಕ್ಳಾಗಿರ್ಲಿ, ನಿಮ್ಮ ಸುತ್ತಮುತ್ತ ಇರುವಂತ ಕಷ್ಟದಲ್ಲಿ ಇರುವಂತ ಹೆಣ್ಣು ಮಕ್ಕಳುಗಳಿಗೆ ಈ ವಿಡಿಯೋನ ಫಾರ್ವರ್ಡ್ ಮಾಡಿ. ಮತ್ತೆ ಅವರಿಗೆ ಯಾರಿಗೆ ಕಲಿಯೋಕೆ ಇಂಟ್ರೆಸ್ಟ್ ಇದೆ ಅವರೇ ಕಾಲ್ ಮಾಡಬೇಕು. ಮತ್ತೆ ಅವ್ರ ಕಡೆಯವರು ಇವ್ರ ಕಡೆಯವರು ಅಂತ ಮಾಡಕ್ ಹೋಗ್ಬೇಡಿ. ಅವರೇ ಕಾಲ್ ಮಾಡಿ, ಅವರೇ ಸಂಪರ್ಕಿಸಿ. ನನ್ನ ನಂಬರಿಗೆ ಸಂಪರ್ಕಿಸಕ್ಕಾಗಿಲ್ಲ, ಮಾತಾಡಕ್ಕಾಗಿಲ್ಲ, ಫೋನ್ ಎತ್ತಿಲ್ಲ ಅಂದ್ರೆ ದಯವಿಟ್ಟು ವಾಯ್ಸ್ ಮೆಸೇಜ್ ಇಲ್ಲ ಒಂದು ಮೆಸೇಜ್ ಮಾಡಿ. ದಯವಿಟ್ಟು ಕಲೀರಿ, ಖುಷಿಯಾಗಿರಿ.
ನಂಬರ್.
ಮತ್ತೊಮ್ಮೆ ನನ್ನ ದೂರವಾಣಿ ಸಂಖ್ಯೆ ಹೇಳ್ತೀನಿ, 9916289252.
ಇನ್ನೊಂದ್ಸಲಿ.
9916289252. ಈ ನಂಬರ್ನ ನೋಟ್ ಮಾಡ್ಕೊಳ್ಳಿ, ನನ್ನನ್ನು ಸಂಪರ್ಕಿಸಿ.